Kodagu Dhwani Digital Media, ಇದು ಕೊಡಗಿನ ನಂಬರ್ 1 YouTube channel. Gonikoppa Dasara ಜನೋತ್ಸವ 2025ರ ಕಾರ್ಯಕ್ರಮ ಪಟ್ಟಿ ಬಿಡುಗಡೆ ಮಾಡಿದ ಆಯೋಜಕರು. ಶ್ರೀ ಕಾವೇರಿ ದಸರಾ ಸಮಿತಿಯ 47ನೇ ವರ್ಷದ 11 ದಿನಗಳ ಕಾರ್ಯಕ್ರಮಗಳ ವಿವರ ಬಿಡುಗಡೆ. ಹಲವು ದಿನ ಸಭಾ ಕಾರ್ಯಕ್ರಮಕ್ಕೆ ಕೊಕ್ ನೀಡಿದ ಕಾವೇರಿ ದಸರಾ ಸಮಿತಿಯ ಆಡಳಿತ ಮಂಡಳಿ. ಹತ್ತಾರು ವೈವಿಧ್ಯಮಯ ಕಾರ್ಯಕ್ರಮ ಆಯೋಜಿಸಿರುವ ಗೋಣಿಕೊಪ್ಪಲಿನ ಶ್ರೀ ಕಾವೇರಿ ದಸರಾ ಸಮಿತಿ. ಸಮಿತಿಯ ಕಾರ್ಯಾಧ್ಯಕ್ಷರಾದ ಅಜಿತ್ ಅಯ್ಯಪ್ಪನವರಿಂದ ಕಾರ್ಯಕ್ರಮ ವಿವರ ಬಿಡುಗಡೆ. ಮಾಧ್ಯಮ ಸಂಚಾಲಕ ಪಿ.ಕೆ. ಪ್ರವೀಣ್ ಅಧ್ಯಕ್ಷತೆಯಲ್ಲಿ ಜರುಗಿದ ಕಾರ್ಯಕ್ರಮ. ಶ್ರೀ ಕಾವೇರಿ ದಸರಾ ಸಮಿತಿಯ ಅಧ್ಯಕ್ಷರಾದ ಪ್ರಮೋದ್ ಗಣಪತಿ ಉಪಸ್ಥಿತಿಯಲ್ಲಿ ನಡೆದ ಕಾರ್ಯಕ್ರಮ. ಸಮಿತಿಯ ಪದಾಧಿಕಾರಿಗಳಾದ ಎಂ. ಮಂಜುಳಾ, ಚಂದನ್ ಕಾಮತ್, ಬಿ.ಎನ್. ಪ್ರಕಾಶ್ ಪಾಲ್ಗೊಳ್ಳುವಿಕೆ.
47ನೇ ವರ್ಷದ ಜನೋತ್ಸವ ದಸರಾ ಸಮಿತಿ ಕಾರ್ಯಕ್ರಮದ ಕಾರ್ಯಕ್ರಮ ವಿವರ ಪಟ್ಟಿ ಈ ದಿನ ಬಿಡುಗಡೆ ಮಾಡಲಾಗಿದೆ. 22ರಂದು ಶ್ರೀ ಚಾಮುಂಡೇಶ್ವರಿ ದೇವಿ ಪ್ರತಿಷ್ಠಾಪನೆ ಹಾಗೂ ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ವಿವರಣೆಗಳು ಇವತ್ತು ಬಿಡುಗಡೆ ಮಾಡ್ತಾಯಿದ್ವಿ. ಹೆಚ್ಚಿನ ಮಾಹಿತಿ ನಮ್ಮ ಸಂಯೋಜಕರಾದ ಶ್ರೀ ಚಂದನ್ ಕಾಮತ್ ಅವರು ವಿವರಣೆ ನೀಡಲಿದ್ದಾರೆ.
ಇಂದ ಶುರುಗೊಂಡು ಒಟ್ಟು 11 ದಿನ ಈ ಸಲ ದಸರಾ ಜನೋತ್ಸವ ಗೋಣಿಕೊಪ್ಪದಲ್ಲಿ ನಡೆಯುತ್ತದೆ. 22ನೇ ತಾರೀಕು ಚಾಮುಂಡೇಶ್ವರಿ ದೇವಿ ಪ್ರತಿಷ್ಠಾಪನೆ ಜೊತೆಗೆ ಒಂದು ಸಾಂಸ್ಕೃತಿಕ ರೋಡ್ ಶೋ ಇರುತ್ತದೆ. ಉಮಾಮಹೇಶ್ವರಿ ದೇವಸ್ಥಾನದಿಂದ ಬಸ್ ಸ್ಟ್ಯಾಂಡ್ ತನಕ ಬಂದು ಬಸ್ ಸ್ಟ್ಯಾಂಡ್ನಲ್ಲಿ ಒಂದು ಸಾಂಸ್ಕೃತಿಕ ರೋಡ್ ಶೋ ಬೆಳಗಿನ ಹೊತ್ತು ಇರುತ್ತದೆ. ಅದರ ನಂತರ ಸಂಜೆ ಕಾರ್ಯಕ್ರಮ ಉದ್ಘಾಟನೆ, ನೃತ್ಯಾಭಿನಯ ಇರ್ತದೆ. ಹೇರಂಬ ಗಜವದನ ಗೀತೆಗೆ ಸುವೃತ ನಾಟ್ಯಾಲಯ ಗೋಣಿಕೊಪ್ಪ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ವೇದಿಕೆ ಉದ್ಘಾಟನೆ ಸಮಾರಂಭ ಕೂಡ ಇರ್ತದೆ. ಆ ಸಮಾರಂಭದಲ್ಲಿ ಗಣ್ಯಾತಿಗಣ್ಯರು ಬಂದು ಪಾಲ್ಗೊಳ್ಳುವ ನಿರೀಕ್ಷೆ ನಮಗಿದೆ. ಅದರ ನಂತರ ಸಪ್ತಸ್ವರ ತಕದಿಮಿತ ಒಂದು ವಿಭಿನ್ನ ನೃತ್ಯ ಕಾರ್ಯಕ್ರಮ ರಿಫ್ಲೆಕ್ಷನ್ ಸ್ಕೂಲ್ ಡ್ಯಾನ್ಸ್ ಗೋಣಿಕೊಪ್ಪ ಇವರು ನಡೆಸಿಕೊಡಲಿದ್ದಾರೆ. 23ನೇ ತಾರೀಕು ಮಕ್ಕಳ ದಸರಾ ಸಂಭ್ರಮ ಇರ್ತದೆ. ಬೆಳಿಗ್ಗೆ 9 ಗಂಟೆಯಿಂದ ದಸರಾ ಮೈದಾನದಲ್ಲಿ ಅನೇಕ ಆಟೋಟ ಹಾಗೂ ಸಾಂಸ್ಕೃತಿಕ ಸ್ಪರ್ಧೆಗಳು ನಡೆಯುತ್ತವೆ. ಬೆಳಿಗ್ಗೆ ಉದ್ಘಾಟನಾ ಸಮಾರಂಭ ಇರ್ತದೆ. ಸನ್ಮಾನ, ವಿಶೇಷ ಮಕ್ಕಳಿಗೆ ಸನ್ಮಾನ ಕೂಡ ಇರ್ತದೆ. ಅದರ ಜೊತೆಗೆ ಸಂಜೆ ಸುಗಮ ಸಂಗೀತ ಕಾರ್ಯಕ್ರಮ, ಅನೇಕ ತಂಡಗಳಿಂದ ಜೈ ಭೀಮ್ ಗಡಿನಾಡು ಜನಪದ ಕಲಾ ತಂಡ ಪೊನ್ನಂಪೇಟೆ ಹಾಗೂ ಭೂಮಿಕಾ ಕಲಾ ತಂಡ ಗೋಣಿಕೊಪ್ಪ, ಗಣೇಶ್ ಭಟ್ ಶಾಂತಳ್ಳಿ ಇವರಿಂದ ಸುಗಮ ಸಂಗೀತ ಇದ್ದು, ರಾತ್ರಿ ಹೊತ್ತು ಕಲಾ ಸಂಗಮ ಮಂಗಳೂರು ಈ ತಂಡದಿಂದ ಒಂದು ವಿಶಿಷ್ಟವಾದ ಒಂದು ನಾಟಕ ಶಿವದೂತ ಗುಳಿಗ ಇದರ ಪ್ರದರ್ಶನ ಇರುತ್ತದೆ. 24ನೇ ತಾರೀಕು ಬೆಳಗಿನ ಹೊತ್ತು ಕಾರ್ಯಕ್ರಮ ಏನೂ ಇರೋದಿಲ್ಲ. ಸಂಜೆ ಹೊತ್ತು ಭರತನಾಟ್ಯ, ಕುಚಿಪುಡಿ, ಮೋಹಿನಿಯಾಟ್ಟಂ, ಗುಜರಾತಿ ಜನಪದ ನೃತ್ಯ ಹಾಗೂ ತಿರುವಾದಿರ ನೃತ್ಯ ಹಾಗೂ ಕರ್ನಾಟಕದ ಜನಪದ ಕಲರವ ಕಾರ್ಯಕ್ರಮ ಇರುತ್ತದೆ. ಡೊಳ್ಳು ಕುಣಿತ, ವೀರಗಾಸೆ ಕುಣಿತ, ಕಂಸಾಳೆ, ಸೋಮ ಕುಣಿತ, ಪೂಜಾ ಕುಣಿತ ಇತ್ಯಾದಿ. ಹಾಗೂ ಅಂದು ವಿಶೇಷವಾಗಿ ಸ್ಟಾರ್ ಜಾದೂಗಾರ ಕುದ್ರೋಳಿ ಗಣೇಶ್ ಅವರಿಂದ ಒಂದು ಮ್ಯಾಜಿಕಲ್ ನೈಟ್ ಕಾರ್ಯಕ್ರಮ ಇರ್ತದೆ. 25ನೇ ತಾರೀಕು ಸಂಜೆ 6 ಗಂಟೆಗೆ ಭರತನಾಟ್ಯ, ಜನಪದ ನೃತ್ಯ ಹಾಗೂ ವಿಶಿಷ್ಟವಾದ ಒಂದು magic dance, ball dance, aerobatic dance ಇವುಗಳ ಪ್ರದರ್ಶನ ಇರ್ತದೆ. ಅದರ ಜೊತೆಗೆ ಅಂದು ರಾತ್ರಿ ಮೆಗಾ ಮ್ಯೂಸಿಕಲ್ ನೈಟ್ ಒಂದು ಏರ್ಪಡಿಸಿರುತ್ತೇವೆ. ನಾಡಿನ ಪ್ರಖ್ಯಾತ ಹಿನ್ನೆಲೆ ಗಾಯಕರಾದ ಅನುರಾಧ ಭಟ್ ಹಾಗೂ ರಿಯಾಲಿಟಿ ಶೋ ಖ್ಯಾತಿಯ ದಿವ್ಯಾ ರಾಮಚಂದ್ರನ್, ಕಾಸಿಮ್ ಅಲಿ, ವಿಶಾಖ್ ಇವರು ಒಂದು ನೃತ್ಯ ಹಾಗೂ ಸಂಗೀತ ರಸಸಂಜೆಯನ್ನು ನೀಡಲಿದ್ದಾರೆ. 26ನೇ ತಾರೀಕು ಬೆಳಗಿನ ಹೊತ್ತು ದಸರಾ ಬಹುಭಾಷಾ ಕವಿಗೋಷ್ಠಿ ಇರುತ್ತದೆ. ನಂತರ ಸಂಜೆ 6 ಗಂಟೆಗೆ ಶಾಸ್ತ್ರೀಯ ಹಾಗೂ ಪಾಶ್ಚಾತ್ಯ ನೃತ್ಯ ಹಾಗೂ ಸಾಂಸ್ಕೃತಿಕ ಸಂಗೀತ ಕಾರ್ಯಕ್ರಮ ಸಂಜೆ ಇರ್ತದೆ. ವಿವಿಧ ಶೈಲಿಯ ನೃತ್ಯ ಕಾರ್ಯಕ್ರಮ ಕೊಡಗು ಪೊಲೀಸ್ ಸಾಂಸ್ಕೃತಿಕ ವೇದಿಕೆಯಿಂದ ಆ ದಿನ 2.5 ಗಂಟೆ ಸಮಯದ ಕಾರ್ಯಕ್ರಮ ಇರ್ತದೆ. ಒಂದು ವಿಶೇಷತೆ ಏನಂತ ಹೇಳಿದರೆ, 23, 24, 25ರಂದು ಸಭಾ ಕಾರ್ಯಕ್ರಮವನ್ನು ನಡೆಸದೆ ಆ ದಿನ ಹೆಚ್ಚು ಸ್ಥಳೀಯ ಪ್ರತಿಭೆಗಳಿಗೆ ವೇದಿಕೆಯನ್ನು ಕಲ್ಪಿಸಲಿಕ್ಕೋಸ್ಕರ ಹೆಚ್ಚು ಕಾರ್ಯಕ್ರಮಗಳನ್ನು ನಾವು ಇಲ್ಲಿ ಈ ಪಟ್ಟಿನಲ್ಲಿ ಜೋಡಣೆ ಮಾಡಿರುತ್ತೇವೆ. ನಂತರ 26ನೇ ತಾರೀಕಿನಂದು ಸಭಾ ಕಾರ್ಯಕ್ರಮ ಇರ್ತದೆ. 27ನೇ ತಾರೀಕು ಮಹಿಳಾ ದಸರಾ ಇರ್ತದೆ. ಅನೇಕ ಹೊರಾಂಗಣ ಕ್ರೀಡೆಗಳು ಹಾಗೂ ಸಾಂಸ್ಕೃತಿಕ ಸ್ಪರ್ಧೆಗಳನ್ನು ಮಹಿಳಾ ದಸರಾದಲ್ಲಿ ಹಮ್ಮಿಕೊಂಡಿದ್ದಾರೆ. ವಿಶಿಷ್ಟವಾಗಿ ಉದ್ಘಾಟನೆಗೊಳಿಸುವ ಒಂದು ಕಾರ್ಯಕ್ರಮ ಕೂಡ ಆ ದಿನ ಆಯೋಜನೆ ಮಾಡಲಾಗಿದೆ. ಆ ದಿನ ಸಂಜೆ ಶಾಸ್ತ್ರೀಯ ಹಾಗೂ ಜಾನಪದ ನೃತ್ಯ, ನಾಟ್ಯಾಂಜಲಿ ನೃತ್ಯ ಸಂಸ್ಥೆ ವಿರಾಜಪೇಟೆ ಇವರ ಇದರಿಂದ. ಆ ದಿನ ಮತ್ತೊಂದು ವಿಶೇಷತೆ ಏನಂದರೆ, ಶಿವಾಜಿ ಯುವಸೇನೆ ಇವರಿಂದ ಹೊನಲು ಬೆಳಕಿನ ಜಿಲ್ಲಾ ಪ್ರೊ ಕಬಡ್ಡಿ ಪಂದ್ಯಾಟ ಕೂಡ ದಸರಾ ಮೈದಾನದಲ್ಲಿ ಒಂದು ಕಡೆ ನಡೆಯಲಿದೆ. ಸಂಜೆಯ ನಂತರ ಸಭಾ ಕಾರ್ಯಕ್ರಮದ ನಂತರ ಹಾಸೋತ್ಸವ ಹಾಗೂ ಸಂಗೀತ ಸಂಜೆ ಒಂದು ಕಾಮಿಡಿ ಶೋ ಕೂಡ ನಡೆಯಲಿದೆ. ಆ ದಿನ ಗಿಚ್ಚಿಗಿಲಿಗಿಲಿ ಖ್ಯಾತಿಯ ರಾಘವೇಂದ್ರ ಅಲಿಯಾಸ್ ರಾಗಿಣಿ, ಚಿಲ್ಲರ್ ಮಂಜು, ಹುಲಿ ಕಾರ್ತಿಕ್, ಶಿವು ಮುಂತಾದ ಆರ್ಟಿಸ್ಟ್ಗಳು ಬಂದು ರಂಜಿಸಲಿದ್ದಾರೆ. 28ನೇ ತಾರೀಕು ಭಾನುವಾರ ಯುವ ದಸರಾ ಕಾರ್ಯಕ್ರಮ ಇರ್ತದೆ ಅಂಕಿತ್ ಅವರ ಅಧ್ಯಕ್ಷತೆಯಲ್ಲಿ. ಆ ದಿನ ಸೈಕಲ್ ರೇಸ್ ದಸರಾ ಮೈದಾನದಲ್ಲಿ ಬೆಳಿಗ್ಗೆ 7:30ಗೆ ಹಾಗೂ 8 ಗಂಟೆಗೆ ಎರಡು ಇದರಲ್ಲಿ ಸ್ಲಾಟ್ಗಳಲ್ಲಿ ಅದನ್ನು ನಡೆಸ್ತಾ ಇದ್ದಾರೆ. ಹಾಗೂ ಬಸ್ ನಿಲ್ದಾಣದಲ್ಲಿ ಮಧ್ಯಾಹ್ನ 12 ಗಂಟೆಗೆ ಬೈಕ್ ಸ್ಟಂಟ್ ಇರ್ತದೆ. ಬೆಳಿಗ್ಗೆ 10 ಗಂಟೆಗೆ GMP ಶಾಲೆ ಗೋಣಿಕೊಪ್ಪದಲ್ಲಿ ರೆಡ್ ಕ್ರಾಸ್ ಪೊನ್ನಂಪೇಟೆ ತಾಲೂಕು ಘಟಕದ ಸಹಯೋಗದೊಂದಿಗೆ ರಕ್ತದಾನ ಶಿಬಿರವನ್ನು ಕೂಡ ಆಯೋಜಿಸಲಾಗಿದೆ. ಆ ದಿನ ರಾತ್ರಿ ಪ್ರತಿಷ್ಠಿತ ರಾಜ್ಯ ಮಟ್ಟದ ನೃತ್ಯ ಸ್ಪರ್ಧೆಯನ್ನು ಆಯೋಜಿಸಿದ್ದೇವೆ. ಸಂಜೆ 6 ಗಂಟೆಯಿಂದ ಶುರುಗೊಂಡು ರಾತ್ರಿ 11:30, 12 ಗಂಟೆ ತನಕ ಒಟ್ಟು 35 ತಂಡಗಳು ಈ ಪ್ರತಿಷ್ಠಿತ ಸ್ಪರ್ಧೆಯಲ್ಲಿ ಭಾಗವಹಿಸುವ ಅಂದಾಜಿದೆ. 29ನೇ ತಾರೀಕು ಸೋಮವಾರ ಸ್ಥಳೀಯ ಸೈಕ್ಲೋನ್ ಹಾಗೂ ಸುವೃತ ನಾಟ್ಯಾಲಯದಿಂದ ನೃತ್ಯ ಕಾರ್ಯಕ್ರಮ ಹಾಗೂ ಸರಿಗಮಪ ಖ್ಯಾತಿಯ ಅನ್ವಿತ್ ಕುಮಾರ್‌ರಿಂದ ಸಂಗೀತ ರಸಮಂಜರಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆ ದಿನ ಸಭಾ ಕಾರ್ಯಕ್ರಮ ಇರುವುದಿಲ್ಲ. 30ನೇ ತಾರೀಕು ಮಂಗಳವಾರ ನಾಗರಹೊಳೆಯ ಜೇನುಕುರುಬರ ಹಾಡು ಹಾಗೂ ನೃತ್ಯ ಇವರ ಗಿರಿಜನ ಸಮಗ್ರ ಅಭಿವೃದ್ಧಿ ಸಂಸ್ಥೆ ಇವರು ನಡೆಸಿಕೊಡಲಿದ್ದಾರೆ. ನಂತರ ಸಭಾ ಕಾರ್ಯಕ್ರಮ ಇರ್ತದೆ. ಅದರ ನಂತರ ಮ್ಯೂಸಿಕಲ್ ಧಮಾಕ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಹಿನ್ನೆಲೆ ಗಾಯಕರಾದ ಅನನ್ಯ ಭಟ್ ಅವರು, ಈ ಸೋಜುಗಾದ ಸೋಜು ಮಲ್ಲಿಗೆ ಖ್ಯಾತಿಯ ಅವರು ಅಂದು ಕಾರ್ಯಕ್ರಮವನ್ನು ನೀಡಲು ಬರುತ್ತಿದ್ದಾರೆ. 1ನೇ ತಾರೀಕು ಆಯುಧ ಪೂಜೆಯ ದಿನ ಕೊಡವ ಸಾಂಸ್ಕೃತಿಕ, ಕೊಡವ ಹಾಗೂ ಶಾಸ್ತ್ರೀಯ ಗಾಯನವನ್ನು ಚಕ್ಕೆರ ಪಂಚಮ್ ತ್ಯಾಗರಾಜರವರು ನಡೆಸಿಕೊಡಲಿದ್ದಾರೆ. ಹಾಗೂ ಎ ಕ್ರಿಯೇಟಿವ್ ಡ್ಯಾನ್ಸ್ ಅಕಾಡೆಮಿ ನೃತ್ಯ ಕಾರ್ಯಕ್ರಮ ಕೂಡ ಇರ್ತದೆ. ಆ ದಿನ 25ನೇ ವರ್ಷಾಚರಣೆ ಮಾಡುತ್ತಿರುವ ಆಟೋ ಮಾಲೀಕರ ಹಾಗೂ ಚಾಲಕರ ಸಂಘದಿಂದ ಸಂಗೀತ ರಸಸಂಜೆ ಕಾರ್ಯಕ್ರಮವನ್ನು ಆ ದಿನ ಸಭಾ ಕಾರ್ಯಕ್ರಮದ ನಂತರ ಹಮ್ಮಿಕೊಂಡಿದ್ದಾರೆ. 2ನೇ ತಾರೀಕು ಗುರುವಾರ ಮಧ್ಯಾಹ್ನ ಸ್ತಬ್ಧಚಿತ್ರ ಮೆರವಣಿಗೆ RMCಯಿಂದ ಇರ್ತದೆ. ನಂತರ ಸಂಜೆ ಸಂಗೀತ ರಸಮಂಜರಿ ಕಾರ್ಯಕ್ರಮ ಸ್ಥಳೀಯ ತಂಡಗಳಿಂದ ಇರ್ತವೆ. ಸಪ್ತಸ್ವರ ಮೆಲೋಡೀಸ್ ಕಿರುಗೂರು ಹಾಗೂ ನಾಗರಾಜು ತಂಡ ಪೊನ್ನಂಪೇಟೆ, ಕೈಕೇರಿಯ ಹರ್ಷಿತಾ ಕಿರಣ್ ಭರತನಾಟ್ಯ ಕಾರ್ಯಕ್ರಮವನ್ನು ನೀಡಲಿದ್ದಾರೆ. ಸಭಾ ಕಾರ್ಯಕ್ರಮ ಇರ್ತದೆ, ಸಮಾರೋಪ ಸಮಾರಂಭ ಆ ದಿನ ಇರ್ತದೆ. ಅನೇಕ ಗಣ್ಯಾತಿ ಗಣ್ಯರು ಆ ದಿನ ಬರುವ ನಿರೀಕ್ಷೆ ಇದೆ. ಅದರ ನಂತರ ಸಂಗೀತ ರಸಮಂಜರಿ ಹಾಗೂ ನೃತ್ಯ ಕಾರ್ಯಕ್ರಮ ರಾತ್ರಿ ಎಲ್ಲವೂ ನಡೀತದೆ. ಅದೇ ದಿನ ದಶಮಂಟಪಗಳ ಶೋಭಾಯಾತ್ರೆ ಸಂಜೆ ಒಂದು 8 ಗಂಟೆ, ರಾತ್ರಿ ಒಂದು 8 ಗಂಟೆಯಿಂದ ಶುರುವಾಗಿ ಒಂದು 10 ಮಂಟಪಗಳು ನಮ್ಮ ಇದರಲ್ಲಿ ರಾರಾಜಿಸ್ತವೆ ಮುಖ್ಯ ರಸ್ತೆಯಲ್ಲಿ. ಈ ಬಹಳ ಕಡಿಮೆ ಸಮಯದಲ್ಲಿ ಇಷ್ಟೆಲ್ಲ ಆಯೋಜನೆ ಮಾಡಲಿಕ್ಕೆ ದೇವರ ದಯದಿಂದ ಸಾಧ್ಯ ಆಯಿತು. ಅನೇಕ ಹಿರಿಯರು ಬಹಳ ಚೆನ್ನಾಗಿ ಅದನ್ನು ನಮ್ಮನ್ನು ಇಲ್ಲಿ ತನಕ ಸಪೋರ್ಟ್ ಮಾಡಿ ನಡೆಸ್ಕೊಂಡು ಬಂದಿದ್ದಾರೆ. ಈ ಕಾರ್ಯಕ್ರಮದ ಪಟ್ಟಿಯ ಬಿಡುಗಡೆಯನ್ನು ನಾನು ಕಾರ್ಯಾಧ್ಯಕ್ಷರಾದ ಕೋಳಿಮಾಡ ಅಜಯ್ ಅಯ್ಯಪ್ಪನವರಲ್ಲಿ ನಾನು ಬಿಡುಗಡೆ ಮಾಡಬೇಕೆಂದು ನಾನು ಈ ಮೂಲಕ ವಿನಂತಿಯನ್ನು ಮಾಡುತ್ತೇನೆ.
47ನೇ ವರ್ಷ ದಸರಾ ಜನೋತ್ಸವ ಕಾರ್ಯಕ್ರಮ ವಿವರಗಳ ಪಟ್ಟಿ ಈಗಾಗಲೇ ಬಿಡುಗಡೆಯಾಗಿದೆ. ಹಾಗೆ ತಾರೀಕು 22ರಂದು ತಾಯಿ ಚಾಮುಂಡೇಶ್ವರಿಯ ಪ್ರತಿಷ್ಠಾಪನೆ ಮಾಡಿ ತಾಯಿಯ ವಿಗ್ರಹವನ್ನು ನೀಡುವಂತಹ ಶ್ರೀ ಕೇಶವ ಕಾಮತ್ ಹಾಗೂ ಅವರ ಸಂಸಾರ ಹಾಗೂ ಅವರ ಅಣ್ಣ ತಮ್ಮಂದಿರ ಒಂದು ಕೊಡುಗೆಯ ಮುಖಾಂತರ ಏನು ಪ್ರತಿಷ್ಠಾಪನೆ ಮಾಡಿ ಆವತ್ತಿಂದ ನಾವು ಪ್ರಾರಂಭ ಮಾಡ್ತಿದ್ದೇವೆ. ಸಂಜೆ ನಡೆಯುವಂತಹ ಕಾರ್ಯಕ್ರಮಗಳಲ್ಲಿ ಹಾಗೂ 11 ದಿವಸ ನಡೆಯುವಂಥ ಕಾರ್ಯಕ್ರಮಗಳಲ್ಲಿ ಸಮಸ್ತ ಜನರು ಬಂದು ಪಾಲ್ಗೊಂಡು ಈ ಶ್ರೀ ಕಾವೇರಿ ದಸರಾ ಸಮಿತಿಯ 47ನೇ ವರ್ಷದ ಯಶಸ್ವಿಗೆ ಎಲ್ಲರೂ ಕಾರಣಕರ್ತರಾಗಬೇಕು. ಹಾಗೆ ಶ್ರೀ ಕಾವೇರಿ ದಸರಾ ಸಮಿತಿ ಅಧ್ಯಕ್ಷನಾಗಿ ನಾನು ಎಲ್ಲರಲ್ಲಿ ಮನವಿ ಮಾಡಿಕೊಳ್ಳೋದು, ಬೇಡ್ಕೊಳ್ಳೋದು ಅಂತ ಹೇಳಿದ್ರೆ, ಬನ್ನಿ, ಶ್ರೀ ಕಾವೇರಿ ದಸರಾ ಸಮಿತಿ 47 ವರ್ಷದಿಂದ ಏನು ಆಚರಣೆ ಮಾಡ್ಕೊಂಡು ಬಂದಿದೆ. ಎಲ್ಲ ಊರಿನ ಜನರಿಂದ, ಎಲ್ಲ ಇವ ಕಾರ್ಮಿಕರಿಂದ ಹಿಡಿದು ದೊಡ್ಡ ಮನುಷ್ಯರ ತನಕ ದೇಣಿಗೆಯನ್ನು, ಅವರ ಸಹಾಯವನ್ನು ಪಡೆದು ಮಾಡುವಂಥದ್ದು ಆಚಾರಗಳು ನಡೀತಾ ಇತ್ತು. ಈಗಲೂ ಕೂಡ ತಮ್ಮ ಆಶೀರ್ವಾದದೊಂದಿಗೆ 47ನೇ ವರ್ಷದ ದಸರಾ ಸಮಿತಿ ಉತ್ಸವವನ್ನು ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ತಮ್ಮ ಆಶೀರ್ವಾದ ಇರಲಿ ಅಂತ ಹೇಳುತ್ತಾ ಎಲ್ಲರನ್ನು ಹೃದಯಪೂರ್ವಕವಾಗಿ ನಾನೊಂದು ಅಧ್ಯಕ್ಷನಾಗಿ ಸ್ವಾಗತವನ್ನು ಬಯಸ್ತಿದ್ದೀನಿ. ದಯಮಾಡಿ ಎಲ್ಲರೂ ಬಂದು ಆಚರಣೆಯ ಸಂದರ್ಭದಲ್ಲಿ ಸಹಕರಿಸಿ ಅವರ ಒಂದು 3 ಗಂಟೆ 4 ಗಂಟೆ ಸಮಯವನ್ನು ಬಂದು ಇಲ್ಲಿ ನಮ್ಮ ವೇದಿಕೆಯಲ್ಲಿ ಮೀಸಲಿಡಿ ಅಂತ ಕೇಳಿಕೊಳ್ಳುತ್ತಾ ಎಲ್ಲರನ್ನು ನಾನು ವಂದಿಸುತ್ತಾ ಎಲ್ಲರನ್ನು ಸ್ವಾಗತ ಬಯಸಿದ್ದೇನೆ.
ಅವರು ಅವರ ಕಾರ್ಯಕ್ರಮಗಳ ಪಟ್ಟಿಯ ಬಿಡುಗಡೆಯನ್ನು ಹಮ್ಮಿಕೊಂಡಿದ್ದಾರೆ. ಬಹಳ ಉತ್ತಮ ರೀತಿಯಲ್ಲಿ ಈ ಕಾರ್ಯಕ್ರಮಗಳ ಪಟ್ಟಿಯನ್ನು ಹೊರತಂದಿದ್ದಾರೆ. ಇಲ್ಲಿ ನಡೆಯುವ ಕಾರ್ಯಕ್ರಮಗಳು ಕೂಡ ಇಷ್ಟೇ ಚೆನ್ನಾಗಿ ನಡೆಯಲಿ ಅಂತ ಹೇಳಿ ಹಾರೈಸುತ್ತಾ, ನಮಗೆ ಈ ಪಟ್ಟಿಯನ್ನು ಬಿಡುಗಡೆಗೊಳಿಸಲು ಅನುವು ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ.
KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.